ಮಂಗಳೂರಿನ ಕೆ ಸಿ ರೋಡ್ನಲ್ಲಿರುವಂತಹ ಕೋಟೆಕಾರ ಬ್ಯಾಂಕ್ನಲ್ಲಿ, ಸಹಕಾರ ಬ್ಯಾಂಕ್ನಲ್ಲಿ ದರೋಡೆ ನಡೆದಿದೆ. ಈ ಸಂದರ್ಭ ಅಲ್ಲಿ ಸಿ ಸಿ ಟಿ ವಿ ಏನು ಸರಿಪಡಿಸಲಿಕ್ಕೆ ಬಂದಿರುವಂತಹ ಸಂದೀಪ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಮೇಲೆ ಕೂಡ ಹಲ್ಲೆ ನಡೆದಿತ್ತು. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತೀರಾ ಸರ್? ಎಷ್ಟು ಜನ ಬಂದಿದ್ರು, ಎಷ್ಟೊತ್ತಿಗೆ, ನೀವು ಎಷ್ಟೊತ್ತಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಹನ್ನೆರಡು ಮುಕ್ಕಾಲಕ್ಕೆ ಬಂದಿದ್ದೇನೆ. ಆ ದರೋಡೆಕೋರರು ಒಂದು ಹತ್ತಕ್ಕೆ ಒಂದು ಹತ್ತಕ್ಕೆ ಬಂದಿದ್ದಾರೆ.
ಓಕೆ,
ಒಂದು ಹತ್ತು ಹತ್ತರಿಂದ ಒಂಬತ್ತರಿಂದ ಹತ್ತು ನಿಮಿಷದೊಳಗೆ ಎಲ್ಲ ಮಾಡಿ ಹೋಗಿ ಪರಾರಿಯಾಗಿದ್ದಾರೆ ಅವರು.
ಅದು ಹೇಗೆ ಸರ್ ಎರಡು ಟೈಮಿಂಗ್ ಒಂದೇ ಥರ ಆಯಿತು? ಯಾಕಂದರೆ ನೀವು ಸರಿ ಮಾಡುವ ಟೈಮು, ಅವ್ರು ಬರೋ ಟೈಮು.
ಅದೇ ನನ್ನ ಗ್ರಹಚಾರ ಏನಾಗಿರ್ಬೋದು ಹೇಳಲಿಕ್ಕೆ ಅದು.
ಓಕೆ, ಎಷ್ಟು ಜನ ಇದ್ದರು, ಯಾವ ರೀತಿ ಅವರು ದರೋಡೆ ಮಾಡಿದರು,
ಅವರಂದರೆ ಮಾಸ್ಕ್ ಹಾಕಿ ಬಂದಿದ್ದರು. ಒಂದು ಇದು ಪಿಸ್ತೂಲ್ ಇಟ್ಕೊಂಡು ಬಂದಿದ್ದರು, ಮೂರು ಜನ ಮಚ್ಚಿಟ್ಕೊಂಡು ಬಂದಿದ್ದರು.
ನಿಮ್ಮ ನಿಮ್ಮ ಮೇಲೆ ಯಾವ ರೀತಿ ಅಟ್ಯಾಕ್ ಮಾಡಿದ್ರು?
ನನ್ನ ಮೇಲೆ ಅಂದರೆ ಅಲ್ಲಿ ಕಾರ್ನ ನಾನಂದರೆ ಚೇರ್ ಮೇಲೆ ಕೂತ್ಕೊಂಡಿದ್ದೆ. ಅಲ್ಲಿ ಎಲ್ಲರನ್ನು ಸಿಬ್ಬಂದಿಯನ್ನು ಹಾಕಿದ ಅಲ್ಲಿ ನನ್ನನ್ನು ಸಹ ಹಾಕಿದ್ದು. ನಾನು ಅದವರಿಗೆ ಕೈ ಮುಗಿದಾಗ ನನ್ನ ಕೈಯಲ್ಲಿದ್ದ ಉಂಗುರ ಕಾಣಿತು, ವಜ್ರದ ಉಂಗುರ ಕಾಣಿತು. ಅದನ್ನು ಫೋರ್ಸೆಬಲ್ ಆಗಿ ಅವರು ತೆಗೆದರು.
ಓಕೆ, ನಂತರ ಬೇರೆ ಎಷ್ಟು ಜನ ಇದ್ದರು ಬ್ಯಾಂಕಲ್ಲಿ ಸಿಬ್ಬಂದಿಗಳು?
ಇಲ್ಲ, ಸಿಬ್ಬಂದಿಗಳು ನಾಲ್ಕು ಜನ ಟೋಟ್ಲು.
ನಾಲ್ಕು ಜನ.
ಹೌದು, ನನ್ನ ಸೇರಿ ಐದು.
ಈ ಮಧ್ಯಾಹ್ನ ಟೈಮಲ್ಲಿ ಬ್ಯಾಂಕ್ ಕ್ಲೋಸ್ ಇತ್ತಾ? ವ್ಯವಹಾರ ನಡೀತಾ ಇತ್ತಾ?
ಎಲ್ಲ ವ್ಯವಹಾರ ನಡೀತಿತ್ತು.
ವ್ಯವಹಾರ ನಡೀತಾ.
ಹೌದೌದು.
ಈ ಲಾಕರ್ ರೂಮ್ ಒಳಗಡೆ ಅವರು ಹೋದದ್ದು ಹೇಗೆ? ಲಾಕರ್ ರೂಮ್
ಅದೇ ಲಾಕರ್ ರೂಮ್ ಅವರಂದರೆ ನಮ್ಮ ಅವ್ರು ಏನೋ ನಾನು ಹೇಳಿದಲ್ಲ ಮುಂಚೆ ಒಂದು ಸೆಕೆಂಡು ಅವರು ಬರೋ ಮುಂಚೆ ಒಂದು ಒಬ್ಬರು ಬಂದಿದ್ದರು. ಅದೇನೋ ಚಿನ್ನದು ಇದು ಮಾಡಲಿಕ್ಕೆ, ಅದು ಬಿಟ್ಟು ಇದು ಮಾಡಲಿಕ್ಕೆ ಅವರು ಮತ್ತು ಅವರು ಏನಂದರೆ ಅಂತ ಆಗಲಿಲ್ಲ, ಲೇಟ್ ಆಯಿತು ನನಗೆ, ಇದಕ್ಕೆ ಮಾಸ್ಕಿಗೆ ಹೋಗಿ ಬರಲಿಕ್ಕೆ ಲೇಟ್ ಆಗ್ತದೆ, ಇನ್ನು ಬರ್ತೇನೆ ಅಂತ ಹೇಳಿ ಹೋದರು ಅಷ್ಟೇ.
ಅಷ್ಟೇ.
ಅಷ್ಟೇ ಅಷ್ಟೇ.
ಲಾಕರ್ ರೂಮ್ ಓಪನ್ ಇತ್ತು ಬರೋ.
ಆಗ ಜಸ್ಟ್ ಅವರು ಇದರಲ್ಲಿ ಕಂಪ್ಯೂಟ್ರಲ್ಲಿ ನೋಡ್ತಿದ್ರು ಮೇಡಮ್. ಆ ಟೈಮಲ್ಲಿ ಅವರು ಅಟ್ಯಾಕ್ ಮಾಡಲಿಕ್ಕೆ ಬಂದರು.
ಓಕೆ, ನಿಮ್ಗೆ ಏನಾದರೂ ಅನಿಸ್ತಾ ಇದೊಂದು ಪ್ರೀ ಪ್ಲ್ಯಾಂಡ್ ಆಗಿ ಮಾಡಿರುವಂಥದ್ದು?
ಇಲ್ಲ, ಅದು ಹೇಳಿ ನಾನು ಇಲ್ಲ, ಪ್ಲ್ಯಾನ್ಡ್ ಅಲ್ಲ ಅದು.
ಇದು ಎರಡನೇ ಸರಿ ಬ್ಯಾಂಕಲ್ಲಿ ನಡೀತಾ ಇರೋದು.
ಹೌದೌದು, ಎರಡನೇ ಸರಿ.
ಓಕೆ, ಅಂದಾಜು ಎಷ್ಟು ಅವರು ಚಿನ್ನಾಭರಣ ಅಥವಾ ಹಣ ತಗೊಂಡು ಹೋಗಿರ್ಬೋದು?
ಅದೇ ನಾನಲ್ಲ, ಸಿಬ್ಬಂದಿ ಅಲ್ಲ, ನನಗೆ ಗೊತ್ತು, ನಾನು ಟೆಕ್ನಿಷಿಯನ್.
ನೀವು ಅಲ್ಲ, ಗಾತ್ರ ಏನಾದರೂ ಯಾವ ರೀತಿ ಬ್ಯಾಗಲ್ಲಿ ತಗೊಂಡೋಗಿ?
ಇಲ್ಲ ಇಲ್ಲ, ನನಗೆ ಅಲ್ಲ, ಒಂದು ಗೋಣಿ ಚೀಲಲ್ಲಿ ಫುಲ್ ಇಟ್ಕೊಂಡು ಹೋಗಿದ್ದಾರೆ.
ಗೋಣಿ ಚೀಲದಲ್ಲಿ ಫುಲ್.
ಫುಲ್, ಹೌದು.
ಓಕೆ, ಸರಿ ಸರ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದ.
Okay, thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.